Belthangady ತಾಲೂಕಿನ ಲಾಯಿಲದಲ್ಲಿರುವಂತಹ ಜ್ಯೋತಿ ಆಸ್ಪತ್ರೆ ಬಹಳ ಹಳೆಯ ಆಸ್ಪತ್ರೆ, ಎಷ್ಟೋ ಹೆಸರುವಾಸಿಯಾದಂತಹ ಆಸ್ಪತ್ರೆ. ಇದೀಗ ಎಲ್ಲರೂ ಖುಷಿ ಪಡುವಂತ ವಿಚಾರ, ಈ ಜ್ಯೋತಿ ಆಸ್ಪತ್ರೆಯಲ್ಲಿ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್ ಓಪನ್ ಆಗ್ತಾ ಇದೆ. ಇದ್ರ ಬಗ್ಗೆ ಮಾತಾಡೋಕ್ಕೆ ಸರ್, ನಿಮ್ಮ ಹೆಸರು ಅಂಡ್ ನಿಮ್ಮ ಡೆಸಿಗ್ನೇಷನ್ ಅಂಡ್ ಇಲ್ಲಿಗ ಒಂದು ಎಮರ್ಜೆನ್ಸಿ ಟ್ರಾಮಾ ಸೆಂಟರ್ ಓಪನ್ ಆಗ್ತಾ ಇದೆ, ಇದರ ವಿಶೇಷತೆ ಏನು?
ಓಕೆ, ನನ್ನ ಹೆಸರು ಡಾಕ್ಟರ್ ಜೀತು ಅಂತ. I work for the emergency medicine department, emergency medicine of KMC Mangalore. ಈಗ ನಾವು the requirement over here is emergency handling, emergency, something new which is happened in this area. ನಾವು ತುಂಬ ಪೇಷಂಟ್ಸ್ ನೋಡಿದ್ದೀವಿ. ಇಲ್ಲಿಂದ mangalore ಬರುವ ಇದಕ್ಕೆ, when they travel all the way from here to Mangalore, ಏನಾಗುತ್ತೆ ಅಂದರೆ ಅದು on the way treatment is they lacking the treatment. Not only that, the hospitals over here not equipped to manage emergency, not equipped to manage emergency. So ನಾವು ಇದು requirement, we recognize that, and then what we did is, with the support of Jyoti Hospital, we have opened a emergency center here. That means a trained doctor and a trained nurse with a paramedic ಇಲ್ಲಿ ಇರ್ತಾರೆ 24/7. Any emergency ಇರಲಿ, ಇಲ್ಲಿ ಬಂದರೆ ನಾವು ಸ್ಟೆಬಿಲೈಸ್ ಮಾಡ್ತೇವೆ. ಸ್ಟೆಬಿಲೈಸ್ ಮಾಡೋದಂದ್ರೆ ಹೇಗೆ? ಸಪೋಸ್ ಇನ್ ಬ್ಲೀಡಿಂಗ್ ತುಂಬ ಆಯಿತು, ಬ್ಲೀಡಿಂಗ್ ಸ್ಟಾಪ್ ಮಾಡ್ತೀವಿ. ಮತ್ತು ಹಾರ್ಟ್ ಅಟ್ಯಾಕ್ ಆಯಿತು, ಸ್ಪೆಸಿಫಿಕ್ ಮೆಡಿಸಿನ್ಸ್ ಕೊಡಬೇಕು. ಅದು ಡಯಾಗ್ನೋಸ್ ಮಾಡಿಬಿಟ್ಟು ಮತ್ತೆ ಬೇಕಂದರೆ ಬೇರೆ ಸೆಂಟ್ರಿಗೆ, ಹೈ ಸೆಂಟ್ರಿಗೆ ನಾವು ರೆಫರ್ ಮಾಡ್ತೀವಿ. ಇಲ್ಲ, ಅದು ಅವಶ್ಯಕತೆ ಇಲ್ಲ ಅಂದರೆ ನಾವು ಇಲ್ಲಿಯೇ ಅಡ್ಮಿಟ್ ಮಾಡಿಬಿಟ್ಟು ಟ್ರೀಟ್ಮೆಂಟ್ ಕೊಡ್ತೇವೆ. ಸೊ ಇಲ್ಲಿಂದ ಅಲ್ಲಿ ಟ್ರಾವೆಲ್ ಮಾಡಲಿಕ್ಕೆ ಅವಶ್ಯಕತೆ ಇಲ್ಲ. And the golden hour of emergency, that is what we are focusing. ಆ ಟೈಮಲ್ಲಿ ನಾವು ಟ್ರೀಟ್ಮೆಂಟ್, ರೈಟ್ ಟ್ರೀಟ್ಮೆಂಟ್ ಕೊಟ್ಟರೆ we save many lives. That's a whole concept, yeah.
ಇನ್ನೊಂದು, ತುಂಬಾ ಜನಕ್ಕೆ ಆ ಒಂದು ಎಮರ್ಜೆನ್ಸಿ ಟೈಮಲ್ಲಿ ಏನಾದ್ರು ಆಕ್ಸಿಡೆಂಟ್ ಆಗುತ್ತೆ, ಏನಾದ್ರು ಆದಾಗ ಏನ್ ಮಾಡ್ಬೇಕು ಗೊತ್ತಿರೋದಿಲ್ಲ. ಸೊ ಅಂತ ಟೈಮಲ್ಲಿ ಏನ್ ಮಾಡ್ಬೇಕಾಗತ್ತೆ ಜನರು?
Correct. So that is the next concept what we have. That is three problems ನಮ್ದು ಎಮರ್ಜೆನ್ಸಿ ಹ್ಯಾಂಡಲ್ ಮಾಡಲಿಕ್ಕೆ. ಒಂದು, at the time of accident ಏನು ಮಾಡಬೇಕಂತ, ಆಕ್ಸಿಡೆಂಟ್ ಸೈಟಿಂದ ಹಾಸ್ಪಿಟಲ್ ಬರುವಾಗ ಏನು ಮಾಡಬೇಕಂತ, ಅಲ್ಲಿಂದ ನೆಕ್ಸ್ಟ್ ಹಾಸ್ಪಿಟಲ್, ಹೈಯರ್ ಸೆಂಟರ್ ಹೋಗುವಾಗ ಏನು ಮಾಡಬೇಕಂತ. This three major challenges ನಾವು ಫೇಸ್ ಮಾಡೋ ಎಮರ್ಜೆನ್ಸಿಯಲ್ಲಿ. ಸೊ ಫಸ್ಟ್ ಅದು ಟೈಮ್ ಆಫ್ ಆಕ್ಸಿಡೆಂಟ್ ಏನು ಮಾಡಬೇಕು? ನಾವು ಏನು ಮಾಡ್ತೀವಿ ಅಂದರೆ, ನಾವು ಎಲ್ಲೆಲ್ಲ ಎಮರ್ಜೆನ್ಸಿ ಸೆಂಟರ್ ಸೆಟಪ್ ಮಾಡಿದೆವು, ಅಲ್ಲಿ ಹೋಗ್ಬಿಟ್ಟು ಲೋಕಲ್ ಪೀಪಲ್ಗೆ first aid treatment for free ಕೊಡ್ತೇವೆ. It's 3 to 4 hours of first aid training.
First it's not treatment, training. Training ಕೊಡ್ತೀವಿ. 3 to 4 hours of first aid training ಕೊಟ್ಬಿಟ್ಟು ಅವರು we create awareness. So normally ಏನಾದ್ರು ಒಂದು ಆಕ್ಸಿಡೆಂಟ್ ಆದ್ರೆ ಏನು ಮಾಡ್ತಾರೆ? ಫಸ್ಟ್ ಹೋಗ್ಬಿಟ್ಟು ನೀರು ಕೊಡ್ತಾರೆ, ಇಲ್ಲ ಅಂದ್ರೆ ಒಂದು ಸೋಡಾ ಕೊಡ್ತಾರೆ. ಅದು ತಪ್ಪು, ಅದು ಕೊಡಬಾರ್ದು. ಅನ್ಕಾನ್ಷಿಯಸ್ ಇರುವಾಗ ಕೊಡಬಾರ್ದು. That is ಒಂದು ಬೇಸಿಕ್ ಕಾನ್ಸೆಪ್ಟ್. ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರದು ಅಂತ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ. ಸಪೋಸ್ ಇನ್ ಕೇಸ್ ಒಂದು ಚೋಕಿಂಗ್ ಆಯಿತು, ಅದಕ್ಕೆ ಏನು ಮಾಡಬೇಕಂತ. ಸಪೋಸ್ ಇನ್ ಕೇಸ್ ಹಾವು ಕಚ್ಚಿದ್ದು, ಅದು ಏನು ಮಾಡಬೇಕಂತ. ಇದೆಲ್ಲ ನಾವು ಫಸ್ಟ್ ಏಡ್ ಅಲ್ಲಿ ಮಾಡ್ತೇವೆ. ಅದು ಆದ್ಮೇಲೆ ಅದು ಅವೇರ್ನೆಸ್, ಆಂಬುಲೆನ್ಸ್ ಹೋಗ್ಬಿಟ್ಟು ಅದು ಪಿಕಪ್ ಮಾಡಿಬಿಟ್ಟು ಇಲ್ಲಿ ಬಂದು ಸ್ಟೆಬಿಲೈಸ್ ಮಾಡ್ತೇವೆ.
Okay.
That is what the awareness, the plan is. And we have trained more than 7,000 to 10,000 people already in different different areas, only in the first aid ಮಾತ್ರ.
ಇನ್ನೊಂದು, ಈ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್ ವಿಶೇಷವಾಗಿ ಏನಾದರೂ ಮೊಬೈಲ್ ಆಂಬ್ಯುಲೆನ್ಸ್ ತರ ಮಾಡೋ ಥರ ಏನಾದರೂ ಇದೆಯಾ?
ಎಸ್, ನಮ್ದು ಆಂಬುಲೆನ್ಸ್ ಇಲ್ಲಿ 24/7 ಇಲ್ಲಿಯೇ ಪಾರ್ಕ್ ಆಗುತ್ತದೆ with the trained, only very qualified paramedics with the online tracking. That means ambulance ಒಳಗಡೆ ಒಂದು ಕ್ಯಾಮ್ರಾ ಇರ್ತದೆ. ಆ ಕ್ಯಾಮರಾ ಅಲ್ಲಿ ನಾನು ಮಂಗಳೂರಿಂದ ಕೂತ್ಕೊಂಡು ನೋಡ್ಬೋದು ಏನೆಲ್ಲ ಆಗ್ತಾ ಇದೆ, ಏನೆಲ್ಲ ಮಾಡಬೇಕಂತ. ಸಪೋಸ್ ಇನ್ ಕೇಸ್ ಏನಾದ್ರು ಹೆಲ್ಪ್ ಬೇಕಂದ್ರೆ ನಾವು ಥ್ರೂ ಆನ್ಲೈನ್ ಅವ್ರಿಗೆ ಹೆಲ್ಪ್ ಕೊಡ್ತೇವೆ. ಆನ್ಲೈನ್ ಸಜೆಸ್ಟ್ ಮಾಡ್ತೇವೆ, ಅದು ಅವ್ರು ಮಾಡ್ತಾರೆ, ಕರೆಕ್ಟ್ ಇದು ಮಾಡ್ತಾರೆ. And it's online tracking. Ambulance ಎಲ್ಲಿ ಮೂವ್ ಆಗ್ತಾ ಉಂಟು, ಏನು ಮಾಡ್ತೀವಿ, ಎಷ್ಟು ಡಿಸ್ಟೆನ್ಸ್ ನೀವು ಕವರ್ ಮಾಡ್ತೀವಿ, ನಾವು ಅಂದ್ರೆ ಇಲ್ಲಿಂದ ಅಲರ್ಟ್ ಮಾಡಿಕೊಳ್ಳೆ ನಾವು ಮಂಗಳೂರಲ್ಲಿ ರೆಡಿ ಇರ್ತೇವೆ.
ಸರ್, ಇನ್ನೊಂದು, ಸದ್ಯದಲ್ಲೇ ಈ ಒಂದು ಎಮರ್ಜೆನ್ಸಿ ಟ್ರಾಮಾ ಸೆಂಟರ್ ಓಪನ್ ಆಗ್ತದೆ, ಯಾವಾಗ ಆಗುತ್ತೆ, ಯಾರೆಲ್ಲ ಬರ್ತಾರೆ?
Okay, already trial run start ಮಾಡಿ ಮಂತ್ ಟ್ರಯಲ್ ರನ್ ಸ್ಟಾರ್ಟ್ ಚೆನ್ನಾಗಿ ಹೋಗ್ತಾ ಉಂಟು. That is on 7th evening, 6 PM, 6 o'clock. All of you please come and see the facility, watch us talk and be along with us. We'll explain more about emergency. It's very important.
Thank
You all are invited. Please come.
So ಏನಾದರೂ ಈಗ ಇಲ್ಲಿ ಏನಾದರೂ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ?
ಇಲ್ಲಿ ಆಕ್ಚುಲಿ ಈಗ ಎಮರ್ಜೆನ್ಸಿ ಆಗುವಾಗ ಏನಾದರೂ ಇಲ್ಲಿ ಸುಸಜ್ಜಿತವಾಗಿ ಅದನ್ನ ಫಸ್ಟ್ ಗೋಲ್ಡನ್ ಅವರನ್ನು ಎಕ್ಸ್ಟೆಂಡ್ ಮಾಡ್ತಾರೆ. ಸೊ ಬಂಗಾರದ ಸಮಯ, ಸೊ 3 ಅವರ್ಸ್, 4 ಅವರ್ಸ್ ಏನಿದೆ ಅದರೊಳಗೆ ಆಗದಿದ್ರೆ, ಸೊ ಬೇಸಿಕ್ ಆಗಿ ಇಲ್ಲಿ ಇದು ಮಾಡಿ, ತಜ್ಞರ ಇಲ್ಲಿ ಚಿಕಿತ್ಸೆಯನ್ನು ಮಾಡಿ ಇಲ್ಲಿಂದ ಮಂಗಳೂರಿಗೆ. ಆಕ್ಚುಲಿ ನಮ್ಮದು KMC hospital super speciality, so it's one of the region's most super speciality trusted center ಆಗಿದೆ. ಸೊ 40ಕ್ಕಿಂತ ಜಾಸ್ತಿ ವಿಭಾಗಗಳಿದೆ, ಮಲ್ಟಿ ಸ್ಪೆಷಾಲಿಟೀಸ್ ಇದೆ. ಸೊ ಇಲ್ಲಿಂದ ಅವರಲ್ಲಿ ಫಸ್ಟ್ ಒಂದು ಕೌನ್ಸಿಲರ್ ಹತ್ರ ಮಾತಾಡಿ, ಫಸ್ಟ್ ಒಂದು ಎರಡು ಸೈಡಿಂದ ಕಮ್ಯುನಿಕೇಶನ್ ಹೋಗುತ್ತೆ. ಒಂದು ಮೆಡಿಕಲ್ ಸೈಡಿಂದ, ಸೊ ಡಾಕ್ಟರ್ ಇಲ್ಲಿಂದ ಅಲ್ಲಿ ಯಾವ ಡಾಕ್ಟರಿಗೆ ಯಾವ ಟೈಪ್ ಇದೆ, ಈಗ ICU ಬೇಕಾ ಅಥವಾ ಏನಾದರೂ ಇದು ಬೇಕಾ, ICU ಸಹ ವಿತ್ ಆಕ್ಸಿಜನ್, ವೆಂಟಿಲೇಟರ, ಸೊ ಏನು ಬೇಕಂತ ಅಲ್ಲಿಂದ ಪ್ರಿಪೇರ್ ಮಾಡಿ ರೆಡಿ ಮಾಡ್ತಾರೆ. ಇನ್ನಿಂದ ಈ ಪೇಷಂಟ್ ಪಾರ್ಟಿಯನ್ನು ಕೌನ್ಸಿಲರ್, ನಮ್ಮ ಕೌನ್ಸಿಲರ್ಸ್ ಇಲ್ಲಿ ಇರ್ತಾರೆ, ಅವರು ಕೌನ್ಸಿಲ್ ಮಾಡ್ತಾರೆ. ನೀವು ಅಲ್ಲಿ ಹೋಗಿ ಯಾರನ್ನ ಭೇಟಿ ಆಗಬೇಕು, ಏನು ಮಾಡಬೇಕು, ಮತ್ತು ನಿಮ್ಮ ಹತ್ರ ಏನಾದರೂ ಹೆಲ್ತ್ ಇನ್ಶೂರೆನ್ಸ್, ಪ್ರೈವೇಟ್ ಇನ್ಶೂರೆನ್ಸ್ ಉಂಟಾ, ಅದಕ್ಕೆ ತಕ್ಕ ಏನು ನೀವು ಮಾಡಬೇಕಾಗತ್ತೆ ಅಂತ. ಸೊ ಎರಡು ಕಡೆಯಿಂದ ಕೌನ್ಸಿಲಿಂಗ್ ಆಗುತ್ತೆ, ಕ್ಲಿನಿಕಲ್ ಆ್ಯಂಡ್ ನಾನ್ ಕ್ಲಿನಿಕಲ್. ಮತ್ತು ಅಲ್ಲಿ ಹೋಗುವಾಗ ಎಲ್ಲ ರೆಡಿ ಇರ್ತದೆ. ಸೊ ಪೇಷಂಟ್ ಬೈಸ್ಟ್ಯಾಂಡ್ನವರಿಗೆ ಸಹ ಏನು ಹೆದರಿಕೆ ಇರೋದಿಲ್ಲ. ಅಲ್ಲಿ ಆದ ಮೇಲೆ the major part of treatment ಅಲ್ಲಿ ಆದ ಮೇಲೆ ಜಾಸ್ತಿ ಹೊತ್ತು ಅಲ್ಲಿ ಹಾಸ್ಪಿಟಲ್ ಇರಬೇಕಂತಿಲ್ಲ ಜಾಸ್ತಿ ದಿನಗಳು. ಅಲ್ಲಿಂದ ಪುನಃ ಇಲ್ಲಿಗೆ ರೆಫರ್ ಮಾಡಿ ಸಾಕ ಅವರಿಗೆ ಪೇಷಂಟ್.
ಬಂದು ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿಕ್ಕೂ ಹೆಲ್ಪ್ ಆಗ್ತದೆ. ಮತ್ತೆ ನಮ್ಮದೇ ಸೂಪರ್ ಸ್ಪೆಷಾಲಿಟಿ ವೈದ್ಯರುಗಳು ಸಹ ನಾವು ಇನ್ನು ವಾರಕ್ಕೊಮ್ಮೆ, 15 ದಿನಕ್ಕೊಮ್ಮೆ ಇಲ್ಲಿ ಈಚೆ ವಿಸಿಟ್ ಕೊಡುವ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಸೊ ಅದರಿಂದ ಇಲ್ಲಿಯ ವಿಭಾಗದ ಗ್ರಾಮೀಣ ಜನರಿಗೆ ಸಹ ತುಂಬಾ ಹೆಲ್ಪ್ ಆಗ್ತದೆ ಮೇಡಮ್.
ಅದನ್ನ ಕೇಳಬೇಕು ಅಂತ ತಿಳ್ಕೊಂಡಿದ್ದೆ. ಆಕ್ಚುಲಿ ಈಗ ಎಮರ್ಜೆನ್ಸಿ ಈಗ ಕೆಎಂಸಿ ಸಿಟಿ ಭಾಗದ ಹಾಸ್ಪಿಟಲ್ಸ್ ಅದೆಲ್ಲ ಇರುವಂಥದ್ದು. ಸೊ ನೀವು ಈ ರೂರಲ್ ಪ್ರದೇಶಕ್ಕೆ ಆಯ್ಕೆ ಮಾಡೋದ ಉದ್ದೇಶ ಏನು ಅನ್ನೋದು?
ಯಾಕೆಂದ್ರೆ ಒಂದು ಜೀತು ಸರ್ ಹೇಳಿದ ಹಾಗೆ, ಲೈಕ್ ಹನಿ ಹನಿಗೂಡಿದರೆ ಹಳ್ಳ. ಎಲ್ಲ ಕಡೆಯಿಂದ ನಾವೀಗ ಫಸ್ಟ್ ಒಂದು ಜನರನ್ನು ಎಂಪವರ್ ಮಾಡಬೇಕು. ಈಗ ನೋಡಿ, ಕೃಷಿ ಅಂದ್ರೆ, ರೂರಲ್ ಅಂದ್ರೆ ನಮ್ಮ ಗ್ರಾಮೀಣ ವಿಭಾಗದಲ್ಲಿ ತುಂಬಾ ಜನ ಈಗ ಕೃಷಿ ಮಾಡ್ತಾ ಇದ್ದಾರೆ. ಮತ್ತೆ ಏನಾದರೂ ಸಣ್ಣ ಸಣ್ಣ ಪೆಟ್ಟುಗಳಾಗ್ತದೆ. ಆಗ ಮುಂಚೆ ಏನಾಗ್ತದೆ ಅಂದ್ರೆ ಆಸ್ಪತ್ರೆಗೆ ಎಲ್ಲಿ ಕರ್ಕೊಂಡು ಹೋಗ್ಬೇಕಂತ ಸಹ ಜನರಿಗೆ ಗೊತ್ತಿರುವುದಿಲ್ಲ. ಏನು ಮಾಡ್ಬೇಕು ಅಲ್ಲೇ ಅಂದ್ರೆ, ಈಗ ನಾವು ಸಿಟಿಯಲ್ಲಿ ಮಾತಾಡೋದ್ರಿಂದ ಏರ್ಪೋರ್ಟ್ ಅಲ್ಲಿ ಏನಾದ್ರೂ ಆಯ್ತು, ಜನರಿಗೆ ಏನ್ ಮಾಡ್ಬೇಕು, ಸೊ ಏನ್ ಮಾಡ್ಬೇಕು ಗೊತ್ತಿರುವುದಿಲ್ಲ. ಕೃಷಿ ಇರುವಾಗ ನೋಡಿ, ಮೈಲುಗಟ್ಟಲೆ ದೂರ ದೂರದಲ್ಲಿ ಡಾಕ್ಟರ್ಗಳು ಇರುವುದಿಲ್ಲ, ಜನರಿಗೆ ಏನ್ ಮಾಡ್ಬೇಕಂತ ಗೊತ್ತಿರಲಿಲ್ಲ. ಸೊ ಇದು ಒಂದು ನಾವು ಎಮರ್ಜೆನ್ಸಿ ಸೆಂಟರ್ ಹಾಗೂ ನಾವು ಅವರನ್ನು ಅದು empowerment in first aid training ಏನು ಮಾಡ್ತಾ ಇದ್ದೇವಲ್ಲ, ಆಗ ಜನರಿಗೆ ಸಹ ನಾವು ಅವರಿಗೆ ಇದರ ಬಗ್ಗೆ ಒಂದು ಹೇಳಿಕೊಡ್ತೇವೆ. ಮತ್ತೆ ನಾವು ಯಾಕೆ ಇಲ್ಲಿ ಆಯ್ಕೆ ಮಾಡಿದ್ದೇವೆ ಅಂದ್ರೆ, ನಮಗೆ ನಮ್ದು ಎಲ್ಲಿಂದ ಸುತ್ತಮುತ್ತಲಿನ ಜನ ಬರ್ತಿದ್ದಾರೆ ನೋಡಿ. ನಮಗೆ 150, 160 ಕಿಲೋಮೀಟರ್ ವ್ಯಾಪ್ತಿಯಿಂದೆಲ್ಲ ಬರ್ತಿದ್ದಾರೆ. ಕಣ್ಣೂರಿಂದ ಬರ್ತಾರೆ, ಚಿಕ್ಕಮಂಗ್ಳೂರಿಂದ ಬರ್ತಾರೆ. ಸೊ ಹಾಗೆ ನಮ್ಮದೇ ಜಿಲ್ಲೆ ಆಗಿರುವಾಗ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಒಂದು ಫಸ್ಟ್ ನಾವು ಪುತ್ತೂರು ತಾಲೂಕಲ್ಲಿ ಒಂದು ಪ್ರಯತ್ನ ಮಾಡಿದೆವು. ಒಳ್ಳೇದಾಯ್ತು. ಯಾಕಂದ್ರೆ ದಿನಕ್ಕೆ ಒಂದು 15ರಿಂದ 16 ಜನ ಹೊಸ ಎಮರ್ಜೆನ್ಸಿಯಿಂದ ಬರ್ತಾರೆ, ಮತ್ತೆ ಅಲ್ಲೇ ಟ್ರೀಟ್ಮೆಂಟ್ ಆಗಿ ಹೋಗ್ತಾರೆ. ಸೊ ಆಗ ಏನಾಗುತ್ತೆ ಅಂದ್ರೆ, ಅದು ಮಕ್ಕಳಿರ್ಬೋದು, ಯುವಕರಿರ್ಬೋದು. ಸೊ ಅದು ಒಂದು ಮಕ್ಕಳು ಅಥವಾ ಯುವಕರು ಬೇಗ ಗುಣಮುಖರಾದ್ರೆ ಆ ಮನೆಗೆ ಎಷ್ಟು ಒಳ್ಳೇದಾಗ್ತದೆ ಅಂತ ಜನರಿಗೆ ಗೊತ್ತುಂಟು. ಸೊ ಹಾಗೆ ನಾವು ಆ ಗ್ರಾಮದಲ್ಲಿ, ಗ್ರಾಮೀಣ ಇದರಲ್ಲಿ ನಮ್ಮದೊಂದು ಉಪಸ್ಥಿತಿ ಇದ್ದರೆ ಖಂಡಿತವಾಗಿ ನಮ್ಮದು ಕೆಎಂಸಿಗೆ ಅಲ್ಲಿವರೆಗೆ ಬರಬೇಕಾಗಿಲ್ಲ. ಅಲ್ಲಿ ಮಾಡುವ ನಾವು ಏನು ನಮ್ಮ ಕ್ಲಿನಿಕಲ್ ಇದು ವರ್ಕ್ ಇದೆ ಅಲ್ಲ, ಇಲ್ಲಿ ಸಹ ನಾವು ಅದನ್ನು ಎಕ್ಸ್ಟೆಂಡ್ ಮಾಡ್ಬೋದು. ಜನರಿಗೂ ಒಂದು ಏನಾಗುತ್ತೆ ಅಂದ್ರೆ ನಮ್ಮ ಒಂದು ಭರವಸೆ ಇದೆ. ಈಗ ಜ್ಯೋತಿ ಹಾಸ್ಪಿಟಲ್ ಒಂದು ಬ್ರ್ಯಾಂಡ್ನ ಮೇಲೆ ಜನರಿಗೆ ಭರವಸೆ ಇದೆ, ಕೆಎಂಸಿ ಆಸ್ಪತ್ರೆ ಭರವಸೆ. ಈ ಎರಡು ದೊಡ್ಡ ಬ್ರ್ಯಾಂಡ್ಗಳು ಒಟ್ಟಾದಾಗ ಜನರಿಗೆ ಏನಾದ್ರು ಖಂಡಿತ ಒಂದು ಒಳಿತನ್ನು ಕೊಡ್ತಾರೆ ಅಂತ ಭರವಸೆ ಇದೆ. ಸೊ ಹಾಗೆ ನಾವು ಪ್ರತಿಯೊಂದು ಇದರಲ್ಲಿ ಎಲ್ಲಿ ಟ್ರಸ್ಟೆಡ್ ಬ್ರ್ಯಾಂಡ್ ಇದೆ ಅದರೊಟ್ಟಿಗೆ ಒಂದು ಒಡಂಬಡಿಕೆ ಮಾಡ್ತೇವೆ. ಹಾಗೆ ನಮ್ಮದೇ ಸರ್ವಿಸಸ್ ಅಂತ ನಾವು ಎಕ್ಸ್ಟೆಂಡ್ ಮಾಡ್ತೇವೆ. ಓವರ್ ಆಲ್ ಈ ಜಿಲ್ಲೆಯ ಜನರಿಗೆ ಆರೋಗ್ಯದಲ್ಲಿ ಒಂದು ಹೊಸ ಒಂದು ಆವಿಷ್ಕಾರವನ್ನು ಕೊಟ್ಟು ಜನರ ಏನು ವೆಲ್ನೆಸ್ ಅನ್ನು ನಾವು ಜಾಸ್ತಿ ಮಾಡುವ ಒಂದು ಪ್ರಯತ್ನ madam.
Okay, thank you sir. ಇನ್ನು ಜ್ಯೋತಿ ಆಸ್ಪತ್ರೆಯನ್ನು ಈಗ ಆಯ್ಕೆ ಮಾಡಿಕೊಂಡು ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ ಕೆಎಂಸಿ ಆಸ್ಪತ್ರೆ. ಸೊ ಈ ಆಸ್ಪತ್ರೆ ಈ ಥರ ಎಮರ್ಜೆನ್ಸಿ ಬಂದಿರೋದು ಎಷ್ಟು ಖುಷಿ ಕೊಡ್ತದೆ, ಜೊತೆಗೆ ಯಾವ ಥರ ಒಂದು ಸೇವೆಯನ್ನು ಮುಂದುವರಿಸ್ತೀರಾ ಅನ್ನೋದು?
ನಿಜಕ್ಕೂ ಇದು ನಮಗೆ ಸಂತೋಷದ ವಿಷಯ. ನಾವು ಸೇವೆ ಮಾಡ್ಲಿಕ್ಕಂತಲೇ ನಾವು ಈ ಆಸ್ಪತ್ರೆಯನ್ನು ಕಟ್ಟಿಕೊಂಡಿದ್ದೇವೆ. ಸೇವೆ ಮಾಡುವಾಗ ನಮಗೆ ಆರ್ಥಿಕ ಸಂಪನ್ಮೂಲ ನಮಗೆ ಬೇಕು, ಮನುಷ್ಯ ಸಂಪನ್ಮೂಲ ಬೇಕು. ಅದು ನಾವು ಬೇಕಾದಷ್ಟು ಜನರಿಗೆ ತಲುಪಬೇಕಿದ್ರೆ ನಮಗೆ ಒಳ್ಳೆ ರಿಸೋರ್ಸ್ ಇರಬೇಕಲ್ಲ. ಅದೇ ನಮಗೆ ಕೆಎಂಸಿ ಅವರು ಸಿಕ್ಕಿರೋದು ಈ ಜನರಿಗೆ, ನಾವು ಈ ಸಮಾಜಕ್ಕೆ ಸೇವೆ ಮಾಡಲು ಇನ್ನಷ್ಟು ನಮಗೆ ಹುರುಪು ನೀಡ್ತದೆ, ಒಂದಷ್ಟು ಸಪೋರ್ಟ್ ಮಾಡ್ಬೋದು ಅಂತ ಒಂದು ನಾವು ಒಂದು ಮುಂದೆ ನೋಡ್ತಾ ಇದ್ದೀವಿ. Thank you.
ಇನ್ನೊಂದು ಜ್ಯೋತಿ ಆಸ್ಪತ್ರೆ ಸ್ಪೆಷಾಲಿಟಿ ಬಗ್ಗೆ ಮೇಡಮ್. ಈ ಜ್ಯೋತಿ ಆಸ್ಪತ್ರೆ ಸ್ಪೆಷಾಲಿಟಿ ಏನು? ಇಲ್ಲಿ ಯಾವ ಯಾವ ತರ ಚಿಕಿತ್ಸೆ ಕೊಡ್ತಾರೆ? ಮೇನ್ ಆಗಿ ಏನ್ ಇಂಪಾರ್ಟೆಂಟ್ ಇಟ್ಕೊಂಡು ನೀವು ನೋಡುವಂತ?
This hospital was started in 2004, and since then we were taking care of the maternity and pediatric care. So that time this was the only hospital with giving a proper allopathy treatment. So many people actually was got treatment here, and then we slowly extend to the general surgery department. Now we have a general surgeon, and then with back with pediatrics, gynecologist, and then a lot of visiting doctors from other hospitals. They suggested, like even from Mangalore also they are coming. The super specialty doctors are coming here. And what I want to add is like then more than 13 years ನಾನು ಇಲ್ಲಿ ವರ್ಕ್ ಮಾಡ್ತಾ ಉಂಟು. What I've seen is like a lot of people actually losing their life because of the initial stabilization. That is going to happen here. That is like giving me more pleasure because when I was here, like I know Jidu for quite long time, and we were working in St. John's Medical College also. So any emergency cases ಇಲ್ಲಿ ಸ್ಟೆಬಿಲೈಸ್ ಮಾಡಿ ಅಲ್ಲಿ ಒಂದು ಟೀಮ್ ಇಂದ ಇನ್ಫಾರ್ಮ್ ಮಾಡಬೇಕು ಅವ್ರಿಗೆ, ಅವ್ರು ರೆಡಿ ಆಗಬೇಕು ಪೇಷಂಟ್ ರಿಸೀವ್ ಮಾಡಲಿಕ್ಕೆ. ಇಲ್ಲಿ ಪೇಷಂಟ್ ಬರ್ತದೆ, ತುಂಬ ಎಮರ್ಜೆನ್ಸಿಯಲ್ಲಿ patient, road traffic accident increase ಆಯಿತು, ಕೊರೋನಾ ಆಗಿ ನಂತರ ತುಂಬ ಹಾರ್ಟ್ ಅಟ್ಯಾಕ್ ಪೇಷಂಟ್ ಬರ್ತಾ ಉಂಟು. ಸೊ ಇನಿಷಿಯಲ್ ಇಲ್ಲಿ CPR ಕೊಟ್ಟು ಪೇಷಂಟ್ ರಿವೈವ್ ಮಾಡಿ ಮತ್ತೆ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ನೆಕ್ಸ್ಟ್ ಕಾರ್ಡಿಯಾಕ್ ಕೇರ್ ಬೇಕು ಅವ್ರಿಗೆ. ಸೊ ಶಿಫ್ಟ್ ಮಾಡಬೇಕು, ಫೋನ್ ಮಾಡಬೇಕು. ಆ ದೊಡ್ಡ ಹಾಸ್ಪಿಟಲಲ್ಲಿ ಒಂದು ಕನೆಕ್ಷನ್, ಕಮ್ಯುನಿಕೇಶನ್ ಬೇಕು. ಅವರು ಯಾವಾಗಲೂ ರೆಡಿ ಆಗಬೇಕು ರಿಸೀವ್ ಮಾಡಲಿಕ್ಕೆ. ಈಗ ನಾನೊಂದು ಎಕ್ಸ್ಪೀರಿಯನ್ಸ್ ಹೇಳಿದ್ರೆ, ನಂದು ಒಂದು ಪೇಷಂಟ್ ಬಂದು ಅವರದ್ದು ಹಾರ್ಟ್ ಅಟ್ಯಾಕ್ ಆಯಿತು, ಅವರ ಹಾರ್ಟ್ ಬೀಟ್ ತುಂಬ ಲೋ ಆಗ್ತಾ ಇತ್ತು. ಸೊ ಆ ಟೈಮಲ್ಲಿ ನಮಗೆ ಬೇರೆ ಒಂದು ಹಾಸ್ಪಿಟಲ್ ಇವ್ರ ಹತ್ರ ಮಾತಾಡ್ಬೋದಿತ್ತು. ಅಪ್ಪ ಡೈರೆಕ್ಟ್ ಆಗಿ ಪೇಷಂಟ್ ಡೈರೆಕ್ಟ್ ಆಗಿ ಇಲ್ಲಿಂದ ಡೈರೆಕ್ಟ್ ಆಗಿ ಕ್ಯಾಥ್ಲ್ಯಾಬಲ್ಲಿ ಹೋಗ್ತದೆ, ಅಲ್ಲಿ ಕೂಡ ವೆಯ್ಟ್ ಇಲ್ಲ. ಸೊ ಹತ್ರ ಅಲರ್ಟ್ ಆಗಿ ಪೇಷಂಟ್ ಲೈಫ್ ಸೇವ್ ಮಾಡ್ಲಿಕ್ಕೆ ಆಗ್ತದೆ. That is giving me more happiness.
Sir, ಇನ್ನೊಂದು ಈ ಆಸ್ಪತ್ರೆ ಬ್ಲಡ್ ಬ್ಯಾಂಕ್ ಕೂಡ ಅದು ನಂಬರ್ 1 ಇರುವಂತ ಬೆಳ್ತಂಗಡಿ.
ಹೌದು.
ಸೊ ಇದ್ರ ಬಗ್ಗೆ.
ಇದು ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಬ್ಲಡ್ ಬ್ಯಾಂಕ್ ಆಗಿರೋದು ನಮ್ಮ ಜ್ಯೋತಿ ಆಸ್ಪತ್ರೆಯಲ್ಲಿ ಮಾತ್ರ. ಅದು ಫುಲ್ಲಿ 24x7 ಯಾವಾಗಲೂ ಅದು ಸುಸಜ್ಜಿತವಾಗಿರ್ತದೆ. ಯಾವುದೇ ಟೆಸ್ಟ್ಗಳನ್ನು ಮಾಡಿಸ್ಕೊಳ್ಬೋದು. ಆ ರೀತಿಯಲ್ಲಿ ಬ್ಲಡ್ ಬ್ಯಾಂಕ್ ಫೆಸಿಲಿಟಿ ಮತ್ತು ಟೆಸ್ಟ್ ಲ್ಯಾಬ್ ಎಲ್ಲ ಫೆಸಿಲಿಟೀಸ್ ಇರ್ತದೆ. ಯಾವಾಗಲೂ ಯಾವ ಟೈಮಲ್ಲೂ ಅದು ಜನರಿಗೆ ಉಪಯೋಗ ಮಾಡ್ಬೋದು, ಉಪಯೋಗದಲ್ಲಿರ್ತದೆ.
Okay, thank you. So ಎಲ್ಲರೂ ಕೂಡ ಈ ಒಂದು ಗ್ರಾಮೀಣ ಭಾಗ, ನಮ್ಮ ಬೆಳ್ತಂಗಡಿ ಅನ್ನುವಂಥದ್ದು ಗ್ರಾಮೀಣ ಭಾಗ, ಆಲ್ಮೋಸ್ಟ್ ಏನಾದ್ರು ಒಂದು ಆಕ್ಸಿಡೆಂಟ್ ಆದಾಗ ಅಥವಾ ಯಾವುದೋ ಒಂದು ಎಮರ್ಜೆನ್ಸಿ ಆದಾಗ ಎಲ್ಲರೂ ಕೂಡ ಎಲ್ಲಿ ಹೋಗ್ಬೇಕು ಅನ್ನೋ ಒಂದು ಕ್ವಶನ್ ಇರುತ್ತೆ, ಭಯ ಇರುತ್ತೆ. ಆದ್ರೆ ಇನ್ನು ಆ ಒಂದು ಭಯ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಬೆಳ್ತಂಗಡಿಯ ಮುಖ್ಯ ಭಾಗದ ಹೃದಯ ಭಾಗದಲ್ಲಿರುವಂತಹ ಜ್ಯೋತಿ ಆಸ್ಪತ್ರೆಯಲ್ಲಿ ಕೆಎಂಸಿ ಮಣಿಪಾಲ ಅವರ ಒಂದು ಜೊತೆಗೂಡಿಕೊಂಡು ಈ ಒಂದು ಜ್ಯೋತಿ ಆಸ್ಪತ್ರೆಯಲ್ಲಿ ಎಮರ್ಜೆನ್ಸಿ ಮತ್ತೆ ಟ್ರಾಮಾ ಸೆಂಟರ್ ಓಪನ್ ಆಗಿದೆ. ಹಾಗಾಗಿ ಮುಂದೆ ಯಾವುದೇ ಒಂದು ಎಮರ್ಜೆನ್ಸಿ ಆದಾಗ, ಅವ್ರು ಆಗ್ಲೇ ಹೇಳಿದಾಗ, ಎಮರ್ಜೆನ್ಸಿ ಆದಾಗ ಯಾವುದೇ ಒಂದು ಆಕ್ಸಿಡೆಂಟ್ ಆದಾಗ ಯಾರು ಕೂಡ ಜ್ಯೂಸ್ ಅಥವಾ ಯಾವುದೋ ಎಳ್ನೀರು ಕೊಡೋದು ಆ ಥರ ಮಾಡಬೇಡಿದ್ರೆ ಒಂದು ವೈದ್ಯರಿಗೆ ಫೋನ್ ಮಾಡಿ ತಕ್ಷಣ ಅಲ್ಲಿ ವೈದ್ಯಾಧಿಕಾರಿಗಳು ಬರ್ತಾರೆ, ಆಂಬ್ಯುಲೆನ್ಸ್ ಬರುತ್ತೆ. ತಕ್ಷಣವಾಗಿ ಈ ಆಸ್ಪತ್ರೆ ರವಾನೆ ಮಾಡಿದಾಗ ಅವ್ರಿಗೆ ಬೇಕಾಗಿರುವಂತಹ ಎಮರ್ಜೆನ್ಸಿ ಚಿಕಿತ್ಸೆ ಕೊಡಲಾಗುತ್ತೆ. ವನಿಷ್ ಜೊತೆ ಶ್ರೇಯ್ ಶೆಟ್ಟಿ, Suddi News, Belthangady.